RSSನದ್ದು ಈ ದೇಶದಲ್ಲಿ ನಕಾರಾತ್ಮಕ ಪಾತ್ರ. ಜನಸಾಮಾನ್ಯರಿಗೆ ಏನೂ ಕೂಡ ಕೊಡದೆ, ಅವರ ಬೇಡಿಕೆಗಳನ್ನು ತಮ್ಮ ಬೇಡಿಕೆಯನ್ನಾಗಿ ಯಾವತ್ತೂ ಕೂಡ ಮಂಡಿಸದೆ ಅವರು ಈ ಸಾಧನೆ ಮಾಡಿದ್ದಾರೆ ಅನ್ನುವಂಥದ್ದು ಭಾರತದ ಒಂದು ದುರಂತಮಯ ಅಧ್ಯಾಯ. ಸಾವರ್ಕರ್ ಇರುವಂತಹದ್ದು ಒಂದಿಷ್ಟು ಹೋರಾಟವನ್ನು ಮಾಡಿ ಆನಂತರ ಕ್ಷಮಾಪಣೆಯನ್ನು ಕೇಳಿ ಅವತ್ತು ಅಂಡಮಾನ್ ಜೈಲಿನಿಂದ ಹೊರಗಡೆ ಬಂದು ಮತ್ತೆ ಕೊನೆಯವರೆಗೂ ಕೂಡ ಬ್ರಿಟಿಷರ ಪರವಾಗಿ ನಿಂತಿರುವಂಥ ಇತಿಹಾಸ ಇರುವಂತಹದ್ದು. ಮುಸ್ಲಿಮರು, ಕ್ರೈಸ್ತರು ಮತ್ತು ಕಮ್ಯುನಿಸ್ಟರು ನಮ್ಮ ಪ್ರಧಾನ ಶತ್ರುಗಳು, ವಿರೋಧಿಗಳು ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ಚಿಂತನ ಗಂಗದಲ್ಲಿ ಹೇಳಿದ್ದಾರೆ. RSS ನನ್ನ ಗಮನಕ್ಕೆ ಬಂದದ್ದು ನಾನು ಪ್ರೈಮರಿ ಶಾಲೆಯಲ್ಲಿ ಓದ್ತಾ ಇದ್ದಾಗ. ನಾನು ಶಾಲೆಗೆ ಹೋಗ್ತಾ ಇದ್ದಂಥ ಊರಿನಲ್ಲಿ RSSನ ಚಟುವಟಿಕೆಗಳು ಸುರತ್ಕಲ್ ಸಮೀಪದ ಕುಳಾಯಿಯಲ್ಲಿ ಆರಂಭ ಆಯಿತು. ಅಲ್ಲಿ ಒಂದು GSP ಸಮುದಾಯದವರ ಬಹಳ ದೊಡ್ಡದಾದಂಥ ಒಂದು ಬಂಡಸಾಲೆ ಇತ್ತು. ಅದರ ಆವರಣದಲ್ಲಿ ಚಡ್ಡಿ ಹಾಕ್ಕೊಂಡು RSSನ ಚಟುವಟಿಕೆಗಳನ್ನು, ಶಾಖೆಗಳನ್ನು ಆರಂಭ ಮಾಡಿದರು. ಆ ಸಂದರ್ಭದಲ್ಲೇ ನಮ್ಮೊಳಗಡೆ ನಾವು ಆವಾಗ ಜಾತಿ, ಧರ್ಮ, ಈ ಕೋಮು ಗಲಭೆಗಳು ಇಂಥದ್ದು ಯಾವುದೂ ಕೂಡ ನಮ್ಮ ಮಧ್ಯೆ ನುಸುಳಿರಲಿಲ್ಲ ಮತ್ತು ಅದು ಯಾವುದು ನಮ್ಗೆ ಗೊತ್ತಿರಲಿಲ್ಲ. ಎಲ್ಲ ಸಮುದಾಯದವರು, ಎಲ್ಲ ಜಾತಿ ಧರ್ಮದವರು ನಾವು ಒಟ್ಟಾಗಿ ಆಟ ಆಡ್ತಾ ಶಾಲೆಗಳಲ್ಲಿ ಓದ್ತಾ ಇದ್ದಂತಹ ಒಂದು ಸಂದರ್ಭ ಅದು. ಆ ಸಂದರ್ಭದಲ್ಲಿ RSSನ ಚಟುವಟಿಕೆ, ಶಾಖೆ ಚಟುವಟಿಕೆ ನಮ್ಮ ಗಮನಕ್ಕೆ ಬಂದದ್ದು. ಅಲ್ಲ, ಆವಾಗಲೇ ನಮ್ಮಲ್ಲಿ ಮಧ್ಯೆ ಗುಸುಗುಸುಗಳು ಆರಂಭ ಆಯಿತು. ಇದು ನಮಗೆ ಮುಸ್ಲಿಮರ ವಿರೋಧಿಯಂತೆ, ಇದು ಮುಸ್ಲಿಮರನ್ನ ಇವರು ದ್ವೇಷಿಸ್ತಾರಂತೆ ಅನ್ನುವಂಥದ್ದು ನಮ್ಮ ಮಕ್ಕಳ ಮಧ್ಯೆನೇ ದೊಡ್ಡವರು ಮಾತಾಡ್ತಾ ಇದ್ದದ್ದು ಊರಲ್ಲಿ ಚರ್ಚೆಗಳು ನಮ್ಮ ಕಿವಿಗೂ ಬೀಳ್ತಾ ಇತ್ತು. ನಮ್ಮ ಕ್ಲಾಸ್ಮೇಟ್ಸ್ಗಳಲ್ಲಿ ಕೆಲವರು ಹಿಂದೂ ಗೆಳೆಯರು, ಎಲ್ಲರೂ ಶೂದ್ರ ಜಾತಿಯ ಕೆಳಜಾತಿಯ ಹುಡುಗರು, ಅವರು RSSನ ಶಾಖೆಗಳಿಗೆ ಆವಾಗ ಹೋಗ್ಲಿಕ್ಕೆ ಆರಂಭ ಮಾಡಿದ್ರು, ಅವರು ಕೂಡ ಆರಂಭ ಮಾಡಿದರು. ಅದಕ್ಕಾಗಿ ನಾವು ಸಣ್ಣ ಮಕ್ಕಳಾದರೂ ಕೂಡ ನಮ್ಮ ಮಧ್ಯೆ ಚರ್ಚೆಗಳು ಬರ್ತಾ ಇತ್ತು RSSನ ಬಗ್ಗೆ. ಆವಾಗ ನಮ್ಮ ಗೆಳೆಯರು ಹೇಳಿದ ನನಗೆ ನೆನಪಿದೆ, ಇಲ್ಲ RSSನಲ್ಲಿ ಆ ರೀತಿ ಏನೂ ಇಲ್ಲ, ಯಾರು ಬೇಕಾದರೂ ಬರ್ಬೋದು, ಯಾರು ಬೇಕಾದರೂ ಆಡ್ಬೋದು, ಆಟ ಆಡಿಸ್ತಾರೆ, ಶಿಸ್ತು, ದೇಶ ಪ್ರೇಮ ಕಲಿಸ್ತಾರೆ ಅನ್ನುವಂಥದ್ದೇನೆಲ್ಲ ಹೇಳಿರುವಂಥ ಅಸ್ಪಷ್ಟ ನೆನಪು. ಆ ಸಂದರ್ಭದಲ್ಲಿ ಇಲ್ಲ ಮುಸ್ಲಿಂ ಹುಡುಗರು ಬರ್ಬೋದು ಅಂತ ಯಾರೋ ಒಂದಿಬ್ಬರು ಮುಸ್ಲಿಂ ಹುಡುಗರು ಆ ಭಾಗಕ್ಕೆ ಹೋಗಿ ಒಂದೆರಡು ದಿವಸದಲ್ಲಿ ಮತ್ತೆ ವಾಪಸ್ ಬಂದಿದ್ದಾರೆ, ನಮ್ಮನ್ನು ಸೇರಿಸಲ್ಲ ಅನ್ನೋ ರೀತಿಯಲ್ಲೆಲ್ಲ ಮಾತುಗಳು ಬಂದಿತ್ತು. ಆಮೇಲೆ ನಾವು ಬೆಳೀತಾ ಬಂದಂಗೆ ಏನಾಗಿದೆ ಅನ್ನುವಂಥದ್ದು ಇವತ್ತು ಗೊತ್ತಿದೆ. ನಮ್ಮ ಬಾಲ್ಯದಲ್ಲಿದ್ದ ಗೆಳೆಯರು ಇವತ್ತು ನಮ್ಮ ಜೊತೆಗಿಲ್ಲ. ನಾವು ಪರಸ್ಪರ ಒಟ್ಟಾಗಿ ಆಟ ಆಡ್ತಾ ಇದ್ದಂಥ ಬಾಲ್ಯದ ದಿನಗಳು ಕಳೆದು ಹೋಗಿದೆ. ಈಗಿನ ಬಾಲ್ಯಗಳನ್ನು ನೋಡ್ತಾ ಇದ್ದೀವಿ. ಈಗಿನ ಜನ್ರೇಷನ್ನ ಬಾಲ್ಯಗಳು ಅವ್ರು ಬೇರೆ ಬೇರೆನೆ ಸಪ್ರೇಟ್ ಸಪ್ರೇಟ್ ಆಗಿ ತಮ್ಮ ತಮ್ಮ ಸಮುದಾಯಗಳ ಮಧ್ಯೆ ಆಟ ಆಡುವಂಥದ್ದು, ತಮ್ಮ ಧರ್ಮದವರು ಮಾತ್ರ ಓದುವಂಥ ಶಾಲೆಗಳಲ್ಲಿ ಮಾತ್ರ ಓದುವಂತಹದ್ದು, ಈ ರೀತಿಯಾದಂತಹ ಒಂದು ಗೋಡೆಗಳು ಇವತ್ತು ಬಲವಾಗಿ ಎದ್ದು ನಿಂತಿದೆ. ಈ ಗೋಡೆಗಳನ್ನು ದಾಟಿ ಗೆಳೆತನವೇ, ಪ್ರಾಮಾಣಿಕವಾದ ಗೆಳೆತನವೇ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಅದು RSSನ 100 ವರ್ಷದ ಸಾಧನೆ ಅಂತ ನಾನು ಪ್ರಧಾನವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಈ ವಿಭಜನೆಗಳನ್ನು ತಂದಿರುವಂಥದ್ದು, ಧರ್ಮದ ಆಧಾರದ ವಿಭಜನೆಗಳು ನಮಗೆ ಇಲ್ಲಿ ನಿಚ್ಚಳವಾಗಿ ಕಾಣ್ತಾ ಇದೆ. ಅದರ ಆಚೆಗೂ ಕೂಡ ಜಾತಿಗಳ ನಡುವೆನೂ ಕೂಡ ಇವರು ಗೋಡೆಗಳನ್ನು ಎಬ್ಬಿಸಿ ಅವರ ಮಧ್ಯೆನೂ ಕೂಡ ಇಂತಹ ಒಂದು ಪರಸ್ಪರ ಪ್ರಾಮಾಣಿಕವಾದಂಥ ಒಂದು ಹೃದಯಪೂರ್ವಕವಾದಂಥ ಸಂಬಂಧಗಳು, ಗೆಳೆತನಗಳು, ಸ್ನೇಹಗಳು ಬೆಲೆಯಲಾರದಂಥ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡಿದಲ್ಲ, ಅದು RSSನ 100 ವರ್ಷದ ಸಾಧನೆ ಅಂತ ನಾನು ಗುರುತಿಸಲಿಕ್ಕೆ ಬಯಸ್ತೀನಿ. ಇನ್ನೊಂದು RSS ಅನ್ನುವಂಥದ್ದನ್ನು ನಾನು ಈ ಚಳುವಳಿಗಳಿಗೆ ಬಂದ ಮೇಲೆ, ಎಡಪಂಥೀಯ ಚಳುವಳಿಗಳಿಗೆ ಬಂದ ಆರಂಭದ ದಿನಗಳಲ್ಲೇ ಇವರ ಬಂಚಿಂಗ್ ಅಪ್ ಥಾಟ್ಸ್ನ ಕನ್ನಡ ಅನುವಾದ ನನಗೆ ಸಿಕ್ತು. ನನಗೆ ಆಸಕ್ತಿ ಇತ್ತು. RSS ಅಂದರೆ ಈ ರೀತಿ ನಮ್ಮ ಗೆಳೆಯರ ಮಧ್ಯೆನೇ ಬಿರುಕ ತಂತಲ್ಲ, ನಮ್ಮ ಮಧ್ಯೆ ಧರ್ಮದ ವಿಭಜನೆಗಳು, ವಾಗ್ವಾದಗಳು ಆರಂಭ ಮಾಡ್ತಲ್ಲ ಅನ್ನುವಂಥ ನೋವಿತ್ತು. ಅದೇ ಸಂದರ್ಭದಲ್ಲಿ RSSನ ಶಾಖೆಗಳಿಗೆ ಬರ್ತಾ ಇರುವಂಥ ಪೂರ್ಣಾವಧಿ ಕಾರ್ಯಕರ್ತರು ಅವರು ಇವ್ರನ್ನ ನೋಡ್ತಾ ಇದ್ವಲ್ಲ, ಚಡ್ಡಿ ಹಾಕ್ಕೊಂಡು ಅವರ ಪಾಡಿಗೆ ಅವರೆಲ್ಲೂ ಕೂಡ ಬೇರೆಯವ್ರ ಜೊತೆ ವೇದಿಕೆಗಳಲ್ಲಿ ಕಾಣಿಸ್ಕೊಳ್ಳುವಂಥದ್ದೆಲ್ಲ ಇರಲಿಲ್ಲ. ಅದರಿಂದ ಒಂದು ಕುತೂಹಲ ಕೂಡ ಇತ್ತು. ಮಾತಾಡ್ತಾ ಇದ್ರು, ಇವರು RSSನ ಅಡಿಯಲ್ಲಿ BJP ಇದೆ, ಮತ್ತು BJPಯಲ್ಲಿ ಆ ನಂತರ ಬಂತು ನಮ್ಮೂರಲ್ಲಿ. ಅಲ್ಲಿ ಅವರಿಗೆ Congress, ಅದು ಬಿಟ್ಟರೆ ಜನತಾ ಪಕ್ಷ, ಎಲ್ಲೋ ಕ್ಷೀಣವಾಗಿ ಕಮ್ಯುನಿಸ್ಟ್ ಧ್ವಜಗಳು ಕಾಣ್ತಾ ಇದ್ದದ್ದು ಬಿಟ್ಟರೆ ನಮ್ಮ ಕಡೆ ಇದೆಲ್ಲ ಇರಲಿಲ್ಲ. BJP ಅದಕ್ಕೆಲ್ಲ ಅಂತ ಸ್ಪೇಸೇ ಇರಲಿಲ್ಲ. ಅವರು ಕೂಡ ಆನಂತರ ಬಂದರು, ಏನೇನೆಲ್ಲ ಆಯಿತು. ಆ ಸಂದರ್ಭದಲ್ಲಿ ನಾನು ಎಡಪಂಥೀಯ ಚಳವಳಿಗಳಿಗೆ ಕಡೆಗೆ ಬಂದೆ. ಆ ಸಂದರ್ಭದಲ್ಲಿ ಕುತೂಹಲಗಳಿತ್ತಲ್ಲ, RSS ಅನ್ನು ತಿಳಿಬೇಕು ಅನ್ನುವಂಥದ್ದು. ನಮ್ಮಲ್ಲಿ ನಮ್ಮ ಭಾಷಣಗಳಲ್ಲಿ, ನಮ್ಮ ಸಂಘಟನೆಯ ತರಗತಿಗಳಲ್ಲಿ RSS ಬಗ್ಗೆ ಯಾವತ್ತೂ ಕೂಡ ಸಬ್ಜೆಕ್ಟ್ಗಳು ಇರ್ತಿತ್ತು. ಕೋಮುವಾದ, ಸಂಘ ಪರಿವಾರದ ಬಗ್ಗೆ ಎಲ್ಲ ಇತ್ತು, ಫ್ಯಾಸಿಸಮ್ ಬಗ್ಗೆ ಇದೆಲ್ಲ ಇತ್ತು. ಆದರೆ ಅಧ್ಯಯನ ಮಾಡಬೇಕು ಅನ್ನುವಂಥ ಆಸಕ್ತಿ ಏನಿತ್ತು, ಅದರಿಂದ ನಾನು ಚಿಂತನ ಗಂಗಾ ಕನ್ನಡ ಆವೃತ್ತಿಯನ್ನು ಎಲ್ಲಿಂದಲೋ ತರಿಸಿ ಅದನ್ನು ಓದಿದೆ. ಅದರಲ್ಲಿ ಭಾಳ ಸ್ಪಷ್ಟವಾಗಿತ್ತು. ಇವರು ಇವತ್ತು ಮೋಹನ್ ಭಾಗವತರು RSSನವರು ಹೇಳ್ತಾರೆ, ಇಲ್ಲ ನಾವು ಇಡೀ ಭಾರತೀಯರನ್ನು ಒಗ್ಗೂಡಿಸ್ತೀವಿ, ನಮ್ಮಲ್ಲಿ ಆ ರೀತಿ ದ್ವೇಷ ಇಲ್ಲ, ಹಾಗೆ ಹೀಗೆ, ಹಿಂದೂ ಅನ್ನುವಂಥದ್ದು ಧರ್ಮ ಅಲ್ಲ, ಜೀವನ ಕ್ರಮ, ಇಲ್ಲಿರುವಂಥ ಎಲ್ಲರೂ ಕೂಡ ಹಿಂದೂಗಳು ಅನ್ನುವಂಥ ಮಾತುಗಳನ್ನೆಲ್ಲ ಏನಾಡ್ತಾರೆ. ಆದರೆ ಚಿಂತನ ಗಂಗಾ ಓದಿದ್ರೆ ಕ್ಲಿಯರ್, ಅಲ್ಲಿ ಅದು ತನ್ನ ಪ್ರಧಾನ ಶತ್ರುಗಳಂತ ಮುಸ್ಲಿಮರನ್ನು ಹೇಳುತ್ತೆ. ಕ್ರೈಸ್ತರು, ಮುಸ್ಲಿಮರು, ಕ್ರೈಸ್ತರು ಮತ್ತು ಕಮ್ಯುನಿಸ್ಟರು ನಮ್ಮ ಪ್ರಧಾನ ಶತ್ರುಗಳು, ವಿರೋಧಿಗಳು ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಚಿಂತನ ಗಂಗದಲ್ಲಿ ಹೇಳಿದ್ದಾರೆ. ಅದೆಲ್ಲ ಓದಿದ ಮೇಲೆ RSSನ ಬಗ್ಗೆ ನನಗೆ ಭಾಳ ಸ್ಪಷ್ಟವಾದ ಕ್ಲಾರಿಟಿ ಬಂತು. ಯಾರು ಏನೇ ಹೇಳಿದ್ರು ಕೂಡ RSS ಏನು ಅಂತ ಗೊತ್ತಿದೆ. ಆದರೆ ಒಂದು ಇವತ್ತು RSS ಹೌದು ಬಲಾಢ್ಯವಾಗಿ ಎದ್ದು ನಿಂತಿದೆ ದೇಶವನ್ನು. ಅದರ RSS ಅಂಗಸಂಸ್ಥೆ BJP, RSSನ ಸ್ವಯಂ ಸೇವಕ ಆಗಿದ್ದಂಥ ನರೇಂದ್ರ modi ಇವತ್ತು ಆಳ್ತಾ ಇದ್ದಾರೆ. ಎಲ್ಲ ಇಡೀ ಭಾರತದ ಎಲ್ಲ ರಂಗಗಳನ್ನು ಕೂಡ ತಮ್ಮ ಹಿಡಿತಕ್ಕೆ ತಂದಿದ್ದಾರೆ. ಅದು ಸಾಂಸ್ಕೃತಿಕ ರಾಜಕಾರಣ ಇರ್ಬೋದು, ಅಥವಾ ಬೇರೆ ಬೇರೆ ರೀತಿಯಾದಂಥ ಎಲ್ಲ ವಿಭಾಗಗಳನ್ನು, ಆರ್ಥಿಕ ಕ್ಷೇತ್ರಗಳನ್ನು, ಸಾಂಸ್ಕೃತಿಕ ಕ್ಷೇತ್ರಗಳನ್ನು, ಕ್ರೀಡಾ ಕ್ಷೇತ್ರಗಳನ್ನು, ಧಾರ್ಮಿಕ ಕ್ಷೇತ್ರಗಳನ್ನು, ಜಾತಿ ಸಂಘಟನೆಗಳನ್ನು, ಮುಸ್ಲಿಮರ ಒಳಗಡೆ ತಮ್ಮ ಮಂಚ್ಗಳನ್ನು ಸ್ಥಾಪಿಸುವ ಮೂಲಕ ಎಲ್ಲ ಕಡೆ ಅವರು ತಮ್ಮ ಹಿಡಿತಗಳನ್ನು ಸಾಧಿಸ್ತಾ ಇದ್ದಾರೆ. ಇತ್ತೀಚೆಗೆ ನೋಡಿದ್ವಿ ನಾವು ಕೇರಳದಲ್ಲಿ ಕೆಲವರೆಲ್ಲ BJPಗೆ ಇತ್ತೀಚೆಗೆ ರಿಟೈರ್ಡ್ ಪೊಲೀಸ್ ಮಹಾ ದೊಡ್ಡ ಆಫೀಸರ್ RSSನಾಗೆ ನಾನು ಸ್ವಯಂ ಸೇವಕನಾಗಿ ಸೇರ್ಪಡೆ ಆದಂತ ಹೇಳಿದೆ. ಈ ರೀತಿ ಎಲ್ಲ ಕಡೆ ತಮ್ಮ ಒಂದು ಕಬಂಧ ಬಾಹುಗಳನ್ನು ಅಥವಾ ತಮ್ಮ ಜಾಲವನ್ನು ವಿಸ್ತರಿಸಿದ್ದಾರೆ. ದೇಶ ಇವತ್ತು ಅವರ ಕೈಯಲ್ಲಿದೆ. ಅವರ ಒಂದು ರಾಜಕೀಯ ವೇದಿಕೆ BJP ಇವತ್ತು ಸರ್ಕಾರವನ್ನು ಮಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಅದೊಂದು ದೊಡ್ಡ ಸಾಧನೆ ಇಲ್ಲ ಅಂತ ಹೇಳಲಿಕ್ಕಾಗೋದಲ್ಲ. ಅವರ ಮಟ್ಟಿಗೆ ಅವರು ಸಕ್ಸಸ್ ಅಂತ ಇದೆ. 100 ವರ್ಷ ಆಗುವಾಗ ಹಿಂದೂ ರಾಷ್ಟ್ರ ಮಾಡಬೇಕು ಅಂತ ಹೇಳಿದರು. ಹಿಂದೂ ರಾಷ್ಟ್ರ ಆಗಬೇಕು ಅಂತಂದರೆ ಭಾರತ ದೇಶದ ಈಗಿರುವಂಥ ಸಂವಿಧಾನ ಏನಿದೆ ಅದನ್ನು ತೆಗೆದು ಬದಿಗಿಟ್ಟು ಅದನ್ನು ಅಪ್ರಸ್ತುತಗೊಳಿಸಿ ಅದನ್ನು ತೆಗೆದಾಕಿ ಈಗ ಅವ್ರದ್ದೇನಿದೆ ಆ ಸಿದ್ಧಾಂತವನ್ನು ಒಂದು ಸಂವಿಧಾನವಾಗಿ ತರಬೇಕು ಅಂತ ಅವರಿಗೆ ಇದೆ. ಆ ಹಂತದ ಮಟ್ಟಿಗೆ ಅವರು ತಲುಪಿದ್ದಾರೆ. ಆದರೆ ಅವರಿಗೆ ಸಂವಿಧಾನವನ್ನು ತೆಗೆದು ಪಕ್ಕಕ್ಕಿಡಲಿಕ್ಕೆ ಅಥವಾ ದೇಶದಿಂದ ಈಗಿರುವ ಸಂವಿಧಾನವನ್ನು ತೆಗೆದು ಕಿತ್ತಾಕ್ಲಿಕ್ಕೆ ಅವ್ರಿಗೆ ಇನ್ನೂ ಸಾಧ್ಯ ಆಗಲಿಲ್ಲ ಅನ್ನುವಂಥದ್ದು ಬಹುಶಃ ಅವರು ಏರಬೇಕಾದಂಥ ಎತ್ತರದಲ್ಲಿ ಒಂದು ಸಣ್ಣ ಒಂದು ಹೆಜ್ಜೆ ಅವರು ಕೆಳಗಡೆ ಇದ್ದಾರೆ ಅಂತ ಭಾವಿಸ್ಬೋದು. ಆದರೆ ಅವರು ಆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸಂವಿಧಾನ, ಭಾರತದ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ನೇತೃತ್ವದಲ್ಲಿ ರಚನೆ ಆದಂಥ ಸಂವಿಧಾನ ಇದ್ದರೂ ಕೂಡ ಇವತ್ತು ಎಲ್ಲ ಕಡೆ ಅವರು ಹಿಂದೂ ಮೇಲ್ಮೈ ಅನ್ನುವಂಥದ್ದು, ಹಿಂದೂ ಅನ್ನುವಂಥದ್ದು ಎಲ್ಲ ಹಿಂದೂಗಳದ್ದಲ್ಲ, ಏನು ಈ ಮೇಲ್ ಪದರದಲ್ಲಿರುವಂಥ ಮೇಲ್ವರ್ಗದ ಈ ಜಾತಿ ಶ್ರೇಣೀಕೃತ ಇದರಲ್ಲಿ ಉನ್ನತ ಹಂತದಲ್ಲಿ ಏನಿದ್ದಾರೆ ಅವರ ಇದರಲ್ಲಿರುವಂಥ ವೈದಿಕ ಸನಾತನ ಏನಿದೆ ಅದನ್ನು ಅವರು ಇವತ್ತು ಸಂವಿಧಾನ ಇದ್ದಾಗಲೂ ಕೂಡ ಜಾರಿಗೆ ತರ್ತಾ ಇದ್ದಾರೆ. ಮುಸ್ಲಿಮರನ್ನು ದ್ವಿತೀಯ ದರ್ಜೆಯ ಪ್ರಜೆಗಳು ಅಂತ ಅವರು ಅವತ್ತೇನು ಹೇಳಿದರು, ಅದು ಇವತ್ತು ನಿಜಕ್ಕೂ ಕೂಡ ಸಂವಿಧಾನ ಇರುವಾಗಲೂ ಕೂಡ ಅವರು ಆ ರೀತಿ ಅದನ್ನು ಸಾಧಿಸಿದ್ದಾರೆ. ಮುಸ್ಲಿಮರ ಮತಕ್ಕೆ ಬೆಲೆ ಇಲ್ಲ ಅನ್ನೋ ರೀತಿಯಲ್ಲಿ ಬೇರೆ ಬೇರೆ ಚುನಾವಣೆಗಳಲ್ಲಿ ಇವತ್ತು ಅವರು ಸಾಬೀತುಪಡಿಸುವ ಮಟ್ಟಕ್ಕೆ ಹೋಗಿದ್ದಾರೆ. ಮತ್ತು ಮುಸ್ಲಿಮರು ಅನ್ನುವಂಥವ್ರು ಅನ್ಯರು ಅನ್ನುವಂಥದ್ದು, ಕ್ರೈಸ್ತರು ಅನ್ನುವಂಥದ್ದು ಅನ್ಯರು ಅನ್ನುವಂಥದ್ದು, ಮುಸ್ಲಿಮರ ಧಾರ್ಮಿಕ ಆಚರಣೆಗಳನ್ನು ಮಾಡಲಿಕ್ಕೆ 108 ಅಡ್ಡಿಗಳನ್ನು ಹಾಕಿ ನಿಮಗೆ ಬೇಕಿದ್ರೆ ಪಾಕಿಸ್ತಾನಕ್ಕೆ ಹೋಗ್ಬೋದಲ್ಲ ಅನ್ನುವಂಥದ್ದು. ಅದೇ ಸಂದರ್ಭದಲ್ಲಿ ಬಹುಸಂಖ್ಯಾತ ಅದು ಕೂಡ ವೈದಿಕ ಸನಾತನ ಆಚರಣೆಗಳಿದ್ರೆ ಅದು ಎಲ್ಲರ ಆಚರಣೆ, ಅದಕ್ಕೆ ಅಡ್ಡಿ ಇಲ್ಲ. ಯಾವ ಸಂವಿಧಾನ ಇರಲಿ, ಅದು ಸರ್ಕಾರಿ ಕಚೇರಿಗಳಿರಲಿ, ರಾಜಕೀಯ ಪಕ್ಷಗಳಿರಲಿ, ಯಾವುದೇ ಪಕ್ಷದ ಬಂಡವಾಳಶಾಹಿ ಪಕ್ಷದ ಸರ್ಕಾರಗಳು ಬರಲಿ, ಅವರು ಅದನ್ನು ಆಚರಿಸಬೇಕು, ಆಚರಿಸ್ತಾರೆ ಅನ್ನುವ ಮಟ್ಟಕ್ಕೆ ಅವರು ತಂದು ಇವತ್ತು ನಿಲ್ಲಿಸಿದ್ದಾರೆ. ಸಂವಿಧಾನ ಇದ್ದಾಗಲೂ ಕೂಡ ಜಾತ್ಯತೀತತೆಯ ಒಂದು ಡೆಮೋಕ್ರಸಿಯ ಏನು ಅಡಿಪಾಯಕ್ಕೆ ದೊಡ್ಡದಾದಂಥ ಒಂದು ಡ್ಯಾಮೇಜನ್ನು ಅವರು ಮಾಡಿದ್ದಾರೆ. ಯಾವತ್ತೂ ಕೂಡ ನಾವು ಇದನ್ನು ಕಿತ್ತಾಕ್ತೀವಿ ಅನ್ನುವಂಥ ಧೈರ್ಯದಲ್ಲಿ ಅವರು ಪ್ರಯತ್ನದಲ್ಲಿದ್ದಾರೆ. ಇದು RSSನ 100 ವರ್ಷದ ಸಾಧನೆ. ಆದರೆ ಈ ಸಾಧನೆಯನ್ನು ಮಾಡಲಿಕ್ಕೆ ಅವರು ಪ್ರಾಮಾಣಿಕವಾದಂತಹ ಒಂದು ಸರಿಯಾದ ದಾರಿಯಲ್ಲಿ ಯಾವತ್ತೂ ಹೋಗಿಲ್ಲ, ಅವರು ಅಡ್ಡದಾರಿಯಲ್ಲೇ ಬಂದಿರುವಂಥದ್ದು. ಸತ್ಯವನ್ನೇ ಯಾವತ್ತೂ ಹೇಳಲಿಲ್ಲ. ನಾವು ಮನುವಾದದ ಪ್ರತಿಪಾದಕರು, ನಾವು ಶ್ರೇಣೀಕೃತ ವ್ಯವಸ್ಥೆಯ ಪ್ರತಿಪಾದಕರು, ಮೇಲ್ಜಾತಿಗೆ ಯಾಕಂದರೆ RSSನಲ್ಲಿ ಬ್ರಾಹ್ಮಣರಲ್ಲಿಯೂ ಕೂಡ ಉನ್ನತವಾದಂತಹ ಸಮುದಾಯಗಳನ್ನು ಹೊರತುಪಡಿಸಿ ಇನ್ನು ಯಾವ ಕೆಳಜಾತಿಗಳಿಗೂ ಶೂದ್ರ ಜಾತಿಗಳಿಗೂ ಕೂಡ RSS ನಾಯಕತ್ವ ಎಲ್ಲೂ ಸಿಗಲಿಲ್ಲ. ದೇಶ ಮಟ್ಟದಲ್ಲಿ ಅವರ ಸರಸಂಘ ಚಾಲಕನಿಂದ ಹಿಡಿದು ರಾಜ್ಯ ಮಟ್ಟದ ನಮ್ಮ ಜಿಲ್ಲಾ ಮಟ್ಟದ ನಾಯಕರುಗಳನ್ನು ನೋಡಿದರೂ ಕೂಡ ಅದೇ ಬ್ರಾಹ್ಮಣ್ಯದಲ್ಲಿರುವಂತಹ ಬ್ರಾಹ್ಮಣರಲ್ಲಿ ಕೂಡ ಶ್ರೇಷ್ಠರಾದವರು ಮಾತ್ರ ಅಲ್ಲಿ ಅಧಿಕಾರದಲ್ಲಿದ್ದಾರೆ. ಮತ್ತು ಮಹಿಳೆಯರಿಗೆ RSSನಲ್ಲಿ ಇವತ್ತಿಗೂ ಕೂಡ ಸ್ಥಾನಮಾನಗಳು ಸಿಕ್ಕಿಲ್ಲ. ಈ ಭಾರತದ 140 ಕೋಟಿಯಲ್ಲಿ 70 ಕೋಟಿ ಇರುವಂಥ ಮಹಿಳೆಯರಿಗೆ RSSನಲ್ಲಿ ಸ್ಥಾನಮಾನ ಇಲ್ಲ. ಅವರು BJPಯಲ್ಲಿರ್ಬೋದು, ದುರ್ಗಾವಾಹಿನಿಯಲ್ಲಿರ್ಬೋದು, ABVPಯಲ್ಲಿರ್ಬೋದು, ವಿಶ್ವ ಇಂಥದ್ರಲ್ಲಿ ಇರ್ಬೋದೇ ಹೊರತು RSSನಲ್ಲಿ ಅವ್ರಿಗೂ ಸ್ಥಾನ ಸಿಕ್ಕಿಲ್ಲ. ಆದರೂ ಕೂಡ ನಾವೆಲ್ಲರನ್ನು ಒಳಗೊಳ್ತೀವಿ, ನಾವು ವಿಶಾಲ ಹೃದಯಗಳು, ನಾವು ಭಾರತವನ್ನು ಇಲ್ಲಿಯ ಸಂಸ್ಕೃತಿಯ ಇದರ ಆಧಾರದಲ್ಲಿ ಕಟ್ತೀವಿ ಅನ್ನುವಂಥದ್ದನ್ನು ಬೇರೆ ಬೇರೆ ರೀತಿಯಲ್ಲಿ ಹೇಳಿ ಭಾಳ ಪ್ರಧಾನವಾಗಿ ಅವರ ಸಾಧನೆಗೆ ಅವರು ಇವತ್ತೇನು ಎಷ್ಟು ಸಾಧಿಸ್ತೀವಿ ಅಂತ ಇವತ್ತು ಹೆಮ್ಮೆ ಪಟ್ಕೊಳ್ತಾ ಇದ್ದಾರೋ ಆ ಸಾಧನೆಗೆ ಅವರು ಹೆಚ್ಚು ಬಳಕೆ ಮಾಡಿರುವಂತಹದ್ದು ದ್ವೇಷದ ಅಜೆಂಡವನ್ನು, ಮುಸ್ಲಿಮರ ವಿರುದ್ಧ, ಕ್ರೈಸ್ತರ ವಿರುದ್ಧದ ದ್ವೇಷದ ಅಜೆಂಡಾವನ್ನು ಇಟ್ಕೊಂಡು ಬಹುಸಂಖ್ಯಾತರಾಗಿರುವಂಥ ಹಿಂದೂ ಧರ್ಮದಲ್ಲಿರುವಂಥ ಶೂದ್ರರು, ದಲಿತರು, ಕೆಳಜಾತಿಗಳು ಅಥವಾ ಮಧ್ಯಮ ಜಾತಿಗಳನ್ನು ತಮ್ಮ ಪರವಾಗಿ ಮುಸ್ಲಿಮರ ಬಗ್ಗೆ ಭಯ ಹುಟ್ಟಿಸಿ, ಮುಸ್ಲಿಮರ ಬಗ್ಗೆ ದ್ವೇಷ ಹುಟ್ಟಿಸಿ, ಕ್ರೈಸ್ತರ ಬಗ್ಗೆ ಸುಳ್ಳುಗಳನ್ನು ಹೇಳಿ ಅಪನಂಬಿಕೆಗಳನ್ನು ಹುಟ್ಟಿಸಿ ಧರ್ಮ ರಕ್ಷಣೆಯ ಹೆಸರಿನಲ್ಲಿ, ಸಂಸ್ಕೃತಿ ರಕ್ಷಣೆಯ ಹೆಸರಿನಲ್ಲಿ ಅವರು ಈ ಸಾಧನೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ಭಾರತ ಬಹಳಷ್ಟು ಕಲ್ಕೊಂಡಿದೆ. ಭಾರತ ದೊಡ್ಡ ದೊಡ್ಡ ನರಮೇಧಗಳು ನಡೆದಿದೆ. ಎಲ್ಲ ಕೋಮುಗಲಭೆಗಳನ್ನು ನೋಡಿ, ಭಾರತ ದೇಶದ ಎಲ್ಲ ತನಿಖಾ ಆಯೋಗಗಳು ನೋಡಿ RSS ಪಾತ್ರವನ್ನು ಅದು ತೋರಿಸ್ತದೆ. ದೊಡ್ಡ ದೊಡ್ಡ ಹತ್ಯಾಕಾಂಡಗಳಾಗಿದೆ. ಅದು ಬಾಗಲ್ಪುರ ಕೋಮುಗಲಭೆ ಇರ್ಬೋದು, ಅಥವಾ ನೆಲ್ಲಿ ಹತ್ಯಾಕಾಂಡ ಇರ್ಬೋದು, ಅಥವಾ ಗುಜರಾತ್ ರೈಟ್ಸ್ ಇರ್ಬೋದು, ಬಾಬ್ರಿ ಮಸ್ಜಿದ್ ಡೆಮಾಲಿಷ್ ಇರುವಂಥ ಮಾಡಿದಂಥ ಸಂದರ್ಭದಲ್ಲಿ ನಡೆದಂಥ ಬೆಳವಣಿಗೆಗಳಿರ್ಬೋದು. ಸಾವಿರಾರು ಜನರ ರಕ್ತವನ್ನು ಹರಿಸಿದೆ, ಲಕ್ಷಾಂತರ ಕುಟುಂಬಗಳನ್ನು ಬೀದಿಗೆ ತಂದಿದೆ ಮತ್ತು ಭಾರತ ದೇಶದ ಒಂದು ನೆಮ್ಮದಿಯ ಒಂದು ಬೆಳವಣಿಗೆಯ ಹಾದಿಗೆ ಬಹಳ ದೊಡ್ಡ ತೊಡಕುಗಳನ್ನು, ಭಾರತದ ಜಾತ್ಯತೀತತೆಯ ಪರಂಪರೆ ಮತ್ತು ಈ ಡೆಮೋಕ್ರಸಿಗೆ ಆಳವಾದ ಗಾಯಗಳನ್ನು ಉಂಟು ಮಾಡಿ ಅವರು ಈ ಸಾಧನೆಯನ್ನು ಮಾಡಿದ್ದಾರೆ ಅನ್ನುವಂಥದ್ದು ಭಾರತದ ಜನರಿಗೆ ಇವತ್ತು ಈ ಸಂದರ್ಭದಲ್ಲಿ ಚರ್ಚೆ ಆಗಬೇಕಾದಂಥ, ಗೊತ್ತಾಗಬೇಕಾದಂಥ ವಿಚಾರ ಅನ್ನುವಂಥದ್ದು. ಮತ್ತು ಇನ್ನೊಂದು, ಇವರು ಇಷ್ಟೆಲ್ಲ ಹೇಳುವಾಗಲೂ ಕೂಡ ಇವತ್ತು ಏನು RSSನ ಒಪ್ಪದೇ ಇರುವವರು, RSSನ ಚಿಂತನೆಗಳನ್ನು ಟೀಕಿಸುವವರು, ಅವರು ನಿಲುವುಗಳ ವಿರುದ್ಧ ಇರುವವರನ್ನು ಇವತ್ತು ದೇಶದ್ರೋಹಿಗಳು ಅಂತ ಇವತ್ತು ಪಟ್ಟವನ್ನು ಕಟ್ತಾ ಇದ್ದಾರೆ. ಆದರೆ ಇವರು ಇವತ್ತು ಮಹಾನ್ ದೇಶಭಕ್ತರು ಅಂತ ಹೇಳುವಾಗಲೇ ಇವರ ಸಾಧನೆಗಳನ್ನು ನೋಡುವಾಗ ಇವರ ಸ್ವಾತಂತ್ರ್ಯ ಹೋರಾಟದಲ್ಲಿ ಎಲ್ಲೂ ಇರಲಿಲ್ಲ. ಸ್ವಾತಂತ್ರ್ಯ ಹೋರಾಟದಲ್ಲಿ congress ಪಕ್ಷ, ಕಾಂಗ್ರೆಸ್ಸಿಗರಿದ್ದರು, ಸಮಾಜವಾದಿಗಳಿದ್ರು, ಕಮ್ಯುನಿಸ್ಟರಿದ್ದರು, ಸುಭಾಷ್ ಚಂದ್ರ ಬೋಸ್ ಅವರ ತಂಡ ಇತ್ತು, ಎಡಪಂಥೀಯರಿದ್ದರು, ಸೆಕ್ಯುಲರ್ಗಳಿದ್ರು, ಎಲ್ಲರೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಗಳಾಗಿದ್ದಾರೆ. ಅವರೆಲ್ಲರ ಕೊಡುಗೆಗಳಿದೆ. ಆದರೆ RSS ಇದ್ದು RSSನ ಪಾತ್ರ ನಿಮ್ಗೆಲ್ಲೂ ಕಾಣಲ್ಲ. ಒಂದು ಅವರಿಗೆ ಈಗಲೂ ಹೇಳಲಿಕ್ಕಿರುವಂಥ ಮುಖ ಸಾವರ್ಕರ್ ಮಾತ್ರ. ಆದರೆ ಸಾವರ್ಕರ್ ಅಧಿಕೃತವಾಗಿ ಎಲ್ಲೂ ಕೂಡ RSS ಅಂತ ಅವರು ಎಲ್ಲೂ ಕೂಡ ಅವರು ತೋರಿಸಿಲ್ಲ ಅನ್ನುವಂಥದ್ದು. ಅದು ಕೂಡ ಸಾವರ್ಕರ್ ಇರುವಂಥದ್ದು ಒಂದಿಷ್ಟು ಹೋರಾಟವನ್ನು ಮಾಡಿ ಆನಂತರ ಕ್ಷಮಾಪಣೆಯನ್ನು ಕೇಳಿ ಅವತ್ತು ಅಂಡಮಾನ್ ಜೈಲಿನಿಂದ ಹೊರಗಡೆ ಬಂದು ಮತ್ತೆ ಕೊನೆವರೆಗೂ ಕೂಡ ಬ್ರಿಟಿಷರ ಪರವಾಗಿಯೇ ನಿಂತಿರುವಂಥ ಇತಿಹಾಸ ಇರುವಂಥದ್ದು. ಎಲ್ಲೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರ ಪಾಲಿಲ್ಲ. ಅದರ ಬದಲು ಅವರ ದೊಡ್ಡ ದೊಡ್ಡ ನಾಯಕರುಗಳು ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಬ್ರಿಟಿಷರ ಪರವಾಗಿ ಕೆಲಸ ಮಾಡಿದ್ದಾರೆ, ಬ್ರಿಟಿಷರ ಪರವಾಗಿ ಗೂಢಾಚಾರಿಕೆ ಮಾಡಿದ್ದಾರೆ, ಸ್ವಾತಂತ್ರ್ಯ ಹೋರಾಟಗಾರರನ್ನು ಬ್ರಿಟಿಷರಿಗೆ ಅವರ ಸುಳಿವುಗಳನ್ನು ಕೊಡಿಸಿದ್ದಾರೆ ಮತ್ತು ಆ ಮೂಲಕ ಸ್ವಾತಂತ್ರ್ಯ ಹೋರಾಟಕ್ಕೆ ಅಡೆತಡೆಗಳನ್ನು ಉಂಟು ಮಾಡಿದ್ದಾರೆ ಅನ್ನುವಂಥದ್ದು ಬಹಳಷ್ಟು ಸ್ವಾತಂತ್ರ್ಯ ಹೋರಾಟ ಕಾಲದ ಪುಸ್ತಕಗಳು ಇವುಗಳೆಲ್ಲ ಹೇಳುತ್ತೆ. ನೀವು ಯಾರ್ದು ಬೇಕಾದರೂ ನೋಡಿ, ಕುಲ್ದೀಪ್ ನಯ್ಯರ್ ಅವರು ಬರೆದಿರುವಂಥ ಅವರ ಆತ್ಮಕಥೆ ಇರ್ಬೋದು. ಅದೇ ರೀತಿಯಲ್ಲಿ ಬರ್ಕ್ವೈಟ್ ಕಂಡ ಭಾರತ ಅನ್ನುವಂಥ ಒಬ್ಬ ಬ್ರಿಟಿಷ್ ಫೋಟೋ ಜರ್ನಲಿಸ್ಟು ಬರೆದಿರುವಂಥ ಆತ ಕಂಡಂಥ ಭಾರತ ಇರ್ಬೋದು, ಮಹಾತ್ಮ ಗಾಂಧೀಜಿಯವರ ಬಯೋಗ್ರಫಿ ಇರ್ಬೋದು. ನೀವು ಯಾವುದೇ ತೆಗೆದು ನೋಡಿದರೂ ಕೂಡ RSS ಮತ್ತು ಅವರ ಸಂಘ ಪರಿವಾರದ ಸ್ವಾತಂತ್ರ್ಯ ಹೋರಾಟದ ಒಂದು ಸಣ್ಣ ಪಾತ್ರ ಕೂಡ ಎಲ್ಲೂ ಕೂಡ ಕಾಣೋದಿಲ್ಲ ಅನ್ನುವಂಥದ್ದು ನಾವು ಗಮನಿಸಬೇಕಾದಂಥ ಒಂದು ಬಹಳ ಮುಖ್ಯವಾದಂಥ ವಿಚಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದರಿಂದಾಗಿ ಮತ್ತು ಇನ್ನೂ ಒಂದು ಕೂಡ, ಸ್ವಾತಂತ್ರ್ಯ ಬರುವಾಗ ದೇಶ ವಿಭಜನೆಯ ಸಂದರ್ಭದಲ್ಲಿಯೂ ಕೂಡ ಅಷ್ಟು ದೊಡ್ಡ ಮಟ್ಟಿನ ನರಮೇಧ ನಡೀತು ನಮ್ಮ ಭಾರತ ಪಾಕಿಸ್ತಾನ ವಿಭಜನೆಯ ಸಂದರ್ಭದಲ್ಲಿ. ಬಹಳ ದೊಡ್ಡ ಮಟ್ಟದಲ್ಲಿ 10 ಲಕ್ಷಕ್ಕೂ ಹೆಚ್ಚು ಜನ ಸತ್ರು ಅಂತಿದೆ ಎರಡೂ ಕಡೆಯಿಂದ, ಎರಡೂ ಧರ್ಮೀಯರು ಕೂಡ. ಆ ಹಿಂಸೆಯನ್ನು ಕೂಡ ಪ್ರಚೋದಿಸೋದ್ರಲ್ಲಿ, ಆ ಧರ್ಮದ ಉನ್ಮಾದವನ್ನು ಕೆರಳಿಸೋದ್ರಲ್ಲಿ ಇವತ್ತು ಮುಸ್ಲಿಂ ಲೀಗನ್ನು ನಾವೇನು ದೂರ್ತೀವೋ RSS ಕೂಡ ಅಥವಾ ಅದರ ಪರಿವಾರ ಕೂಡ ಅಂಥದ್ದೇ ಪಾತ್ರವನ್ನು, ಧರ್ಮದ್ವೇಷದ ಪಾತ್ರವನ್ನು ವಹಿಸಿದೆ. ಅದರಿಂದಾಗಿ ಭಾರತ ಇವತ್ತೂ ಕೂಡ ಆ ಗಾಯಗಳನ್ನು ಮತ್ತೆ ಮತ್ತೆ ಮರುಕಳಿಸುವಂಥ ಸ್ಥಿತಿ ಇವತ್ತು ಇದೆ. ಅದರಿಂದಾಗಿ RSSನದ್ದು ಈ ದೇಶದಲ್ಲಿ ನಕಾರಾತ್ಮಕ ಪಾತ್ರ. ಇವತ್ತು ಅವರ RSSನವರು ಬಹುಮತದಿಂದ ಲಾಸ್ಟ್ BJP ಅನ್ನೋ ಒಂದು ಅವಧಿಗೆ ಅಧಿಕಾರಕ್ಕೂ ಕೂಡ ತಂದರು. ಈಗ ಬಹುಮತ ಇಲ್ಲ ಬಿಡಿ, ಆದರೂ ಕೂಡ ಈ ಅವಧಿಯಲ್ಲಿ ನೋಡಿ ಭಾರತ ಏನಾಯಿತು, ಅಸಮಾನ ಭಾರತ ಆಯಿತು, ಶ್ರೀಮಂತರ ಭಾರತ ಆಯಿತು, ಕಾರ್ಪೊರೇಟ್ ದನಿಗಳ ಭಾರತ ಆಯಿತು, ಉಳ್ಳವರ ಭಾರತ ಆಯಿತು, ಮೇಲ್ಜಾತಿಗಳ ಭಾರತ ಆಯಿತು, ಮೇಲ್ವರ್ಗಗಳ ಭಾರತ ಆಯಿತು ಹೊರತು ಇಲ್ಲಿರುವಂಥ 70, 75, 80% ಜನಗಳ ಭಾರತ ಆಗಲಿಲ್ಲ, ದುಡಿಯುವವರ ಭಾರತ ಆಗಲಿಲ್ಲ, ರೈತರ ಭಾರತ ಆಗಲಿಲ್ಲ, ಕೃಷಿ ಕೂಲಿಕಾರರ ಭಾರತ ಆಗಲಿಲ್ಲ, ದಲಿತರ, ದಮನಿತರ, ಅಲ್ಪಸಂಖ್ಯಾತರ, ಆದಿವಾಸಿಗಳ ಭಾರತ ಅಂತ ಇದು ಯಾವತ್ತೂ ಕೂಡ ಆಗಲಿಲ್ಲ ಅನ್ನುವಂಥದ್ದು ಕೂಡ RSSನ 100 ವರ್ಷದ ಸಾಧನೆಗಳಲ್ಲಿ ಎದ್ದು ತೋರಿಸುವಂಥ ಅಂಶ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ನಮ್ಮಲ್ಲಿ ಬಡತನ ಬಹಳ ದೊಡ್ಡದಿದೆ. RSS ಯಾವತ್ತಾದರೂ ಬಡತನ ನಿರ್ಮೂಲನೆ ಕಾರ್ಯಕ್ರಮ ಮಾಡಿದೆಯಾ? RSS ಯಾವತ್ತಾದರೂ ಕೂಡ ಈ ದೇಶದಲ್ಲಿ ಶಿಕ್ಷಣ ಸರ್ವರಿಗೂ ಸಿಗಬೇಕು ಅಂತ ಎಲ್ಲಾದರೂ ಹೋರಾಟವನ್ನು ಹಮ್ಮಿಕೊಂಡಿದೆಯಾ? ಈ ದೇಶದಲ್ಲಿ ಆರೋಗ್ಯ ಪ್ರತಿಯೊಬ್ಬರಿಗೂ ಸಿಗಬೇಕು ಅಂತ ಯಾವತ್ತಾದರೂ ಮಾತಾಡಿದ್ಯಾ? ಈ ದೇಶದ ಪ್ರತಿಯೊಬ್ಬರಿಗೂ ವಸತಿ ಸಿಗಬೇಕು, ಈ ದೇಶದ ಪ್ರತಿಯೊಬ್ಬರಿಗೂ ಶಿಕ್ಷಣ ಸಿಗಬೇಕು, ಈ ಸಮಾನ ಶಿಕ್ಷಣ ಸಿಗಬೇಕು, ಎಲ್ರಿಗೂ ಉದ್ಯೋಗ ಸಿಗಬೇಕು, ಎಲ್ರಿಗೂ ಆರೋಗ್ಯ ಸಿಗಬೇಕು ಅನ್ನುವಂಥದ್ದು RSSನ ಬೇಡಿಕೆ ಆಗೇ ಇರಲಿಲ್ಲ. ಇದು ಯಾವುದನ್ನು ಕೂಡ ಮಾಡದೆ RSS ಇವತ್ತು ಇಡೀ ದೇಶವನ್ನು ಆವರಿಸಿಕೊಂಡಿದೆಯಲ್ಲ, ಅದು ನಿಜಕ್ಕೂ ಅವ್ರದ್ದು ದೊಡ್ಡ ಸಾಧನೆ. ನಕಾರಾತ್ಮಕ ದಾರಿಯಲ್ಲಿ ಜನರಿಗೇನು, ಜನಸಾಮಾನ್ಯರಿಗೆ ಏನೂ ಕೂಡ ಕೊಡದೆ, ಅವರ ಬೇಡಿಕೆಗಳನ್ನು ತಮ್ಮ ಬೇಡಿಕೆಯನ್ನಾಗಿ ಯಾವತ್ತೂ ಕೂಡ ಮಂಡಿಸದೆ ಅವರು ಈ ಸಾಧನೆ ಮಾಡಿದ್ದಾರೆ ಅನ್ನುವಂಥದ್ದು ಭಾರತದ ಒಂದು ದುರಂತಮಯ ಅಧ್ಯಾಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಜನ ಇವತ್ತಾದರೂ ಕೂಡ ಈಗ ದೇವನೂರು ಮಹಾದೇವ ಒಂದು ಆರ್ಟಿಕಲನ್ನು ಬರೆದಿದ್ದಾರೆ, ಬೇರೆಯವರು ಮಾತಾಡಿ ಈ ಸಂದರ್ಭದಲ್ಲಿ ಚರ್ಚೆ ಮಾಡಬೇಕು. RSSನಿಂದಾಗಿ ದೇಶ ಅನುಭವಿಸಿದ ಸಂಕಟಗಳೇನು, ಸಂಕಷ್ಟಗಳೇನು, RSS ಅಂದರೆ ಏನು ಅನ್ನುವಂಥದ್ದು ಅರಿಯುವಂಥ ಪ್ರಯತ್ನ ಮಾಡೋದೇ ಈ 100 ವರ್ಷದ ಸಂದರ್ಭದಲ್ಲಿ ದೇಶದ ಪ್ರಜ್ಞಾವಂತರ ಮುಂದಿರುವಂಥ ಸವಾಲು. ಅದರಲ್ಲಿ ನಾವು ಗೆದ್ರೆ ಮಾತ್ರ ಭಾರತಕ್ಕೆ ಒಳ್ಳೆಯ ಭವಿಷ್ಯ ಇರ್ತದೆ. ಇಲ್ಲಾಂದರೆ ಮುಂದಿನ RSSರ 100ರ ತರುವಾಯದ ಭಾರತ ಇನ್ನಷ್ಟು ಸಂಕಟಗಳ, ಇನ್ನಷ್ಟು ಸಂಕಷ್ಟಗಳ, ಇನ್ನಷ್ಟು ನೋವುಗಳ ಒಂದು ಗಾಯಗಳ ಒಂದು ಯುಗವಾಗಿ ಮುಂದಕ್ಕೆ ಹೋಗುವ ಸಾಧ್ಯತೆಗಳಿದೆ ಅನ್ನುವಂಥ ಆತಂಕ ನನ್ನದು.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.